ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ತಾತ ಶಿವನಾರಾಯಣ ಅವರು ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸಿದ್ದು ಶಾರದಾಗೆ ಪ್ರಪೋಸ್ ಮಾಡಿದ್ದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾರೆ. ನೋಡಿ, ನನಗೆ ನಿಮ್ಮ ಮೇಲೆ ತುಂಬ ಅಂದರೆ ತುಂಬಾ ಲವ್ ಆಗಿದೆ, ನಾನು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀನಿ, ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಅವತ್ತು ಕುಡಿದ್ಬಿಟ್ಟು ಸಿದ್ದು ಹೇಳಿದ್ದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾರೆ. I love you ಅಂತ ಹೇಳಿ ಪ್ರಪೋಸ್ ಮಾಡಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ತುಂಬ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಹಾಗೆ ಶಾರದಾ ಜೊತೆ ಮಾತಾಡಿದ್ದನ್ನು ಸಹ ನೆನಪು ಮಾಡ್ಕೋತಾ ಇರ್ತಾರೆ. ನಾನು ಸಿದ್ಧ ಸರ್ನ ಯಾವುದೇ ರೀತಿಲಿ ಸಹ ನೋಡೋಕ್ಕೆ ಇಷ್ಟಪಡಲ್ಲ, ಅವ್ರು ನನಗೆ ದೇವ್ರ ಸಮಾನ ತಾತ. ಈ ಮದುವೆ ಆದ ತಕ್ಷಣ ನಾನು ಮನೆ ಬಿಟ್ಟು ಹೋಗ್ತೀನಿ, ಹಂಗಂತ ನಾನು ವಿಮಲಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ದಯವಿಟ್ಟು ನಾನು ಈ ಮದುವೆ ನಡೆಸ್ಕೊಟ್ಟು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಸಿದ್ದು ತುಂಬ ಟೆನ್ಷನ್ ಮಾಡಿಕೊಂಡು ತಾತ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಅದೇನು ಹೇಳು ಅಂತ ಅನ್ಬೇಕಾದ್ರೆ, ಈ ಮದುವೆ ಆದ ತಕ್ಷಣ ಶಾರದಾ ದೀಪು ಮನೆ ಬಿಟ್ಟು ಹೋಗ್ತಾರಂತೆ ಅಂದಾಗ, ಹೋಗ್ಲಿ ಬಿಡು ಅದಕ್ಕೇನು ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಲ್ಲ ತಾತ, ದೀಪು ಸೇಫ್ಟಿ ನೋಡ್ಕೋಬೇಕಲ್ವಾ, ಶಾರದವ್ರಿಗೂ ತುಂಬ ಕಷ್ಟ ಆಗುತ್ತಲ್ವಾ, ಇದ್ರೆ ಏನಾಗುತ್ತೆ ಅಂತ ಕೇಳ್ತಾ ಇರ್ತಾನೆ. ನೋಡಿ ತಾತ, ಅಮ್ಮನೇ ಹೇಳಿರೋದು ಶಾರದಾ ದೀಪನ ಮನೆ ಬಿಟ್ಟು ಹೋಗೋಕ್ಕೆ ಹೇಳಿದರೆ, ದಯವಿಟ್ಟು ಅವ್ರನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ, ವಿಮಲ ಮಾತ್ರ ಅಲ್ಲ ನಾನು ಅಷ್ಟೇ ಹೇಳ್ತಾ ಇದ್ದೀನಿ, ಮದುವೆ ಆದ ತಕ್ಷಣ ಅವರಿಬ್ಬರು ಮನೆ ಬಿಟ್ಟು ಹೋಗಲೇಬೇಕು ಅಂತ ಅಂದಾಗ ಸಿದ್ದುಗೆ ಮತ್ತೆ ಶಾಕ್ ಆಗ್ತಿರುತ್ತೆ. ತಾತ ಏನು ಹೇಳ್ತಿದ್ದೀರಾ, ನಿಮ್ಮ ಬಾಯಲ್ಲಿ ಇಂಥ ಮಾತಾ ಅಂತ ಕೇಳ್ತಿರ್ಬೇಕಾದ್ರೆ, ಅರ್ಧೋಗಿರೋ ಬಟ್ಟೆನ ಎಷ್ಟೇ ತೇಪ ಹಾಕಿದ್ರು ಮತ್ತೆ ನಾವು ಮೊದಲಿನ ಥರ ಮಾಡೋಕ್ಕಾಗಲ್ಲ ಸಿದ್ದು. ನೋಡು ಸಿದ್ದು, ನೀನು ಎಷ್ಟೇ ಸೂಕ್ಷ್ಮವಾಗಿ ಮಾತಾಡಿದರೂ ಸಹ ಅದರಲ್ಲಿರೋ ಉದ್ದೇಶನ ಯಾವುದೇ ಕಾರಣಕ್ಕೂ ಮುಚ್ಚಿಡೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ಆಶ್ಚರ್ಯದಿಂದ ತಾತ ಮಾತನ್ನ ಕೇಳ್ಕೊಂಡು ಶಾಕಾಗಿ ಮತ್ತೆ ನಿಂತ್ಕೊಬಿಡ್ತಾನೆ.
ನನಗೆಲ್ಲ ವಿಷಯ.
ವಿಷಯ ಗೊತ್ತು ಅಂತ ಅಂದಾಗ, ತಾತ ಏನು ವಿಷಯ ಗೊತ್ತು ನಿಮಗೆ ಅಂತ ಅನ್ಬೇಕಾದ್ರೆ, ನಿನ್ನ ಮತ್ತೆ ಶಾರದಾ ವಿಷಯ ನನಗೆ ಗೊತ್ತು ಅಂತ ಹೇಳ್ಬೇಕಾದ್ರೆ ಶಾಕ್ ಆಗ್ತಾ ಇರುತ್ತೆ. ಅಲ್ಲ ತಾತ ಅಂತ ಅನ್ಬೇಕಾದ್ರೆ, ನಂಬಿಕೆ ಅನ್ನೋದನ್ನ ಒಂದ್ಸಲ ಕಳ್ಕೊಂಡ್ರೆ ಮತ್ತೆ ಸಂಪಾದಿಸೋಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಡಬೇಕು, ಅಷ್ಟು ಸಹ ಸುಲಭವಾಗಿ ಮತ್ತೆ ನಂಬಿಕೆಯನ್ನ ಪದನ ನೀನು ಗಳಿಸೋಕ್ಕಾಗಲ್ಲ, ಆದರೆ ನಿಮ್ಮೇಲೆ ನಾನು ತುಂಬ ನಂಬಿಕೆ ಇಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇದನ್ನೆಲ್ಲ ನನ್ನ ಕೈಲಿ ಸಹಿಸೋಕ್ಕಾಗಲ್ಲ, ಹಾಗೆ ಜೀರ್ಣನೂ ಸಹ ಮಾಡ್ಕೊಳ್ಳೋಕ್ಕಾಗಲ್ಲ, ನನಗೂ ವಯಸ್ಸಾಗಿದೆ, ಅದು ನಿನಗೆ ತುಂಬ ಚೆನ್ನಾಗಿ ಗೊತ್ತಲ್ವಾ ಅಂತ ಅನ್ಬೇಕಾದ್ರೆ, ಅಲ್ಲ ತಾತ ಈ ಮದುವೆಗೆ ಆಲ್ರೆಡಿ ನಾನು ಒಪ್ಪಾಗಿದೆ ಅಂದಮೇಲೆ ಶಾರದಾ ದೀಪು ಮನೇಲಿದ್ದರೆ ತಪ್ಪೇನು ಅಂತ ಹೇಳ್ತಾ ಇರ್ತಾನೆ. ನೋಡು, ಶಾರದಾ ದೀಪು ಇರೋದ್ರಿಂದ ತಪ್ಪೇನಿಲ್ಲ, ಹಾಗೆ ಅವಳು ನಮಗೆ ತುಂಬ ಒಳ್ಳೇದು ಮಾಡಿದಾಳೆ, ಆದರೆ ಮದುವೆ ಆದಮೇಲೆ ನಿಮ್ಮ ಫ್ಯಾಮಿಲಿಗೆ ಇದು ತೊಂದರೆ ಆಗುತ್ತೆ ಅಂತ ನನಗೇನಾದರೂ ಗೊತ್ತಾದರೆ ಖಂಡಿತ ನಾನು ಕ್ಷಮಿಸಲ್ಲ, ಅದಕ್ಕೋಸ್ಕರ ಶಾರದಾ ದೀಪು ಇವಾಗಲೇ ಮನೆ ಬಿಟ್ಟು ಹೋಗ್ಲಿ ಅಂತ ಹೇಳ್ತಾ ಇರ್ತಾರೆ. ನೋಡು ಸಿದ್ದು, ವಿಮಲ ನನ್ನ ಮಗಳು, ಹಂಗಾಗಿ ನಾನು ಅವಳು ನನ್ನ ಮಗಳಿಗೆ ಬೆಂಬಲನ ನಾನು ಕೊಡಲೇಬೇಕು. ಹಾಗೆ ಜ್ಯೋತಿಕಾ ನನ್ನ ಮೊಮ್ಮಗಳು ಆಯಿತಾ, ಅವಳ ಪರಿಸ್ಥಿತಿ ನಾನು ಅರ್ಥ ಮಾಡ್ಕೋಬೇಕು, ಯಾರೇನೇ ಅಂದರೂ ಪರವಾಗಿಲ್ಲ, ಶಾರದಾ ದೀಪ ಮನೆ ಬಿಟ್ಟು ಹೋಗಲೇಬೇಕು ಅಂತ ಅಂದಾಗ, ತಾತ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ, ಯಾರು ನನಗೆ ಸಮಜಾಯಿಷಿ ಕೊಡೋದು ಬೇಕಾಗಿಲ್ಲ, ನಾನೇನು ಹೇಳ್ತೀನಿ ಅದೇ ಫೈನಲ್ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇದು ನನ್ನ ಆಜ್ಞೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಏನು ಮಾತಾಡದೆ ಅವಳೊಳಗೆ ತುಂಬ ಕಣ್ಣೀರಾಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪ ಪುಟ್ಟ ಓಡ್ ಬಂದ್ಬಿಟ್ಟು, ಸಿದ್ದು ಫ್ರೆಂಡ್ ಇಲ್ಲಿದ್ದೀರಾ, ಅಮ್ಮಮ್ಮ ಹೇಳ್ತಾ ಇದ್ರು ನೀವು ಮದುವೆ ಗಂಡಿನ ಬಟ್ಟೆ ಹಾಕೊಂಡು ಹಾಗೆ ಆ ಪೇಟನ ಹಾಕೊಂಡು ನೀವು ಬರಬೇಕಂತೆ ಅಂತ ಹೇಳ್ಬೇಕಾದ್ರೆ, ಹೌದಾ ಪುಟ್ಟ ಸರಿ ಆಯಿತು ಹಾಕೋತೀನಿ, ಅದೇನು ಗೊತ್ತಾ ಕೆಲವ್ರಿಗೆ ಅದು ತುಂಬ ಇಷ್ಟ ಆಗುತ್ತೆ, ಆದರೆ ಇನ್ನು ಕೆಲವರಿಗೆ ಆ ಪೇಟನೇ ತುಂಬ ಭಾರವಾಗಿರುತ್ತೆ ಅಂದಾಗ, ತುಂಬ ಭಾರ ಆಗಿರುತ್ತಾ, ಹಾಗಾದರೆ ತಾತ ಇಟ್ಕೋತಾರೆ ಅಲ್ವಾ ತಾತ ಅಂತ ಅಂದಾಗ ಶಿವನಾರಾಯಣ್ ಮತ್ತೆ ಕೋಪ ಮಾಡ್ಕೊಂಡು, ಹೌದು ಪುಟಿ, ಕುಟುಂಬದ ಭಾರ ಅಂತ ಬಂದಮೇಲೆ ಏನು ಮಾಡೋಕ್ಕಾಗಲ್ಲ, ನಾವು ಅದನ್ನು ಹೊರಲೇಬೇಕು ಅಂತ ಸಿದ್ದು ಮುಖ ನೋಡಿಕೊಂಡು ಹೇಳ್ತಾ ಇರ್ತಾರೆ.
ಓ ಹೌದಾ?
ಹಾಗೆ ಮತ್ತೆ ತಾತ ಹೇಳ್ತಾ ಇರ್ತಾರೆ, ಇವಾಗಲೂ ನಾನು ಅದನ್ನೇ ಮಾಡ್ತಾ ಇದ್ದೀನಿ ಪುಟ್ಟ, ನನ್ನ ಕುಟುಂಬದ ಮರ್ಯಾದೆ ಮುಂದೆ ನನಗೆ ಯಾವುದೂ ಸಹ ಲೆಕ್ಕ ಇಲ್ಲ, ನನ್ನ ಪ್ರಾಣ ಹೋದರೂ ಸಹ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅನ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಏನು ತಾತ ಸ್ಕೂಲಲ್ಲಿ ಹೇಳ್ದಂಗೆ ಹೇಳ್ತಾ ಇದ್ದೀರಾ, ಪಾಠ ಥರ ಹೇಳ್ತಾ ಇದ್ದೀರಾ, ನನಗೇನು ಅರ್ಥ ಆಗ್ತಿಲ್ಲ ಅಂತ ಅಂದಾಗ, ನಿನಗೇನು ಅರ್ಥ ಆಗ್ತಿಲ್ಲ, ಆದರೆ ಅರ್ಥ ಆಗೋರಿಗೆ ಅದು ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ನಡಿ ಪುಟ್ಟ ಅವ್ನು ಬರ್ತಾನೆ ಅಂತ ಈ ಕಡೆ ದೀಪನ ಕಳಿಸಿ ಮತ್ತೆ ಹೇಳ್ತಾ ಇರ್ತಾನೆ, ಬೇಡದ ವಿಷಯ ಎಲ್ಲ ಮಾತಾಡೋದು ಬದಲು ಸರಿಯಾದ ಟೈಮಿಗೆ ಯಾವ ರೀತಿ ತಾಳಿ ಕಟ್ಟಬೇಕೋ ಅದಕ್ಕೆ ನೀನು ಸಿದ್ಧಾಗಿ ಜ್ಯೋತಿಕನಿಗೆ ತಾಳಿ ಕಟ್ಟೋದನ್ನು ಕಲ್ತ್ಕೋ, ಮಾನ ಮರ್ಯಾದೆಗೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದೀವಿ ಅಂತ ನಮ್ಮದು ವಂಶ, ಅದನ್ನು ನೀನು ಅರ್ಥ ಮಾಡ್ಕೊ ಅಂತ ಬುದ್ಧಿ ಮಾತು ಹೇಳ್ತಾ ಇರ್ತಾರೆ. ಹಾಗೆ ಇಷ್ಟು ದಿನ ನಾವು ಉಳಿಸ್ಕೊ ಬಂದಿರೋ ಘನತೆ ಗೌರವನ ನೀನು ಹಾಳು ಮಾಡಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನ್ನ ಸಂಬಂಧಿಕರು ಸ್ನೇಹಿತರು ಎಲ್ಲರೂ ಕಾಯ್ತಾ ಇದ್ದಾರೆ, ಹೋಗಿ ರೆಡಿಯಾಗಿ ಬಾ ಅಂತ ಹೇಳ್ತಾ ಇರ್ತಾರೆ. ಆದರೆ ಸಿದ್ದು ಮಾತ್ರ ತುಂಬ ಬೇಜಾರು ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಪಾರಿಜಾತ ಪಾಲಾಕ್ಷನ ಹತ್ರ ಬಂದ್ಬಿಟ್ಟು ಬೈತಾ ಇರ್ತಾಳೆ, ಏನು ಪಾಲಾಕ್ಷ ನಿನ್ನ ಕತೆ, ಅಪ್ಪ ಮಗ ಸೇರಿಕೊಂಡು ಯಾವಾಗಲೂ ಇದೇ ಕೆಲಸ ಮಾಡ್ತಾ ಇರ್ತೀರಾ, ನನ್ನನ್ನು ಬೇರೆ ಗೋಲ್ಡಿ ಬೈತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಏನಾಯ್ತಮ್ಮ ಇವಾಗ ಅಂತ ಕೇಳಬೇಕಾದ್ರೆ ಏನು ಗೊತ್ತಾ, ಆ ನವೀನ ಬಂದ್ಬಿಟ್ಟು ಗೋಲ್ಡಿ ಹತ್ರ ದುಡ್ಡು ಕೇಳ್ತಾ ಇದ್ದಾನೆ, ಇವಾಗ ಅವಳ ಮದುವೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿನಗೆ ಗೊತ್ತಿಲ್ವಾ ಅಂತ ಮಾತಾಡ್ತಿರ್ಬೇಕಾದ್ರೆ ಅವರಿಬ್ಬರು ಮಾತಾಡೋದನ್ನು ಮಾಯ ಈ ಕಡೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಇಪ್ಪತ್ತು ವರ್ಷ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಅದನ್ನೆಲ್ಲ ಒಳೆಲಿ ಹುಣ್ಸೆಹಣ್ಣು ಕಿವುತಂಗೆ ಕಿವುಚಕ್ಕಾಗುತ್ತಾ ಅಂದಾಗ, ಅಯ್ಯೋ ಅಮ್ಮ ನವೀನ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಅದನ್ನು ನೋಡ್ಕೋತೀನಿ, ಆದರೆ ನಂದೊಂದು ಕಂಡೀಷನ್ ಇದೆ ಅಂತ ಹೇಳ್ತಾ ಇರ್ತಾನೆ. ನೋಡಮ್ಮ ನನ್ನ ಮಗಳಿಗೆ ಅಕ್ಷತೆ ಕಾಳು ಹಾಕಿ ನಾನು ಆಶೀರ್ವಾದ ಮಾಡಬೇಕು, ಪ್ಲೀಸ್ ಅದನ್ನು ನಡೆಸ್ಕೊಡು ಅಂತ ಅಂದಾಗ, ಓ ಮೈ ಗಾಡ್ ಇದೇನಿದು ಜ್ಯೋತಿಕಾ ಹಾಗಾದರೆ ಇವ್ರ ಮಗಳ ಅಂತ ಈ ಕಡೆ ಮಾಯನಿಗೆ ಶಾಕ್ ಆಗ್ತಾ ಇರುತ್ತೆ. ಅಲ್ಲೇ ದಶರಥ ಬೇರೆ ಇರ್ತಾನೆ, ಅವ್ನು ಬೇರೆ ಯಾರೋ ಇನ್ವೆಸ್ಟಿಗೇಷನ್ ಅಂತ ಬಿಟ್ಟಿದ್ದಾನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳು, ಅವನ ಕಣ್ಣಿಗೆ ಏನಾದರೂ ಬಿದ್ದರೆ ಗತಿ ಏನು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲ ಅಮ್ಮ ಅದು ಇದು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ನೋಡಮ್ಮ ಜ್ಯೋತಿಕಾ ನನ್ನ ಎತ್ತು ಮಗಳು, ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳು, ನೀವೆಷ್ಟೇ ಜನ ಅವ್ಳ ಮುಂದೆ ಇದ್ದರು ಎತ್ತು ತಂದೆ ಇಲ್ದಂಗೆ ಆಗುತ್ತಮ್ಮ, ನಿಮಗೆಲ್ಲಮ್ಮ ಅರ್ಥ ಆಗುತ್ತೆ ನನ್ನ ಫೀಲಿಂಗ್ಸ್ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇರ್ತಾನೆ. ಅದೇನೋ ಸರಿ ಕಣೋ, ನೀನು ಹೇಳ್ತಿರೋದು ಸರಿ, ಆದರೆ ಏನು ಮಾಡಲಿ, ಏನಾದರೂ ಮಾಡೋಕ್ಕಾಗುತ್ತಂತ ನಾನು ನೋಡ್ತೀನಿ, ಆದರೆ ನೀನು ಬೇಜಾರು ಮಾಡ್ಕೋಬೇಡ, ನನಗೆ ತುಂಬ ಬೇಜಾರಾಗುತ್ತೆ ಕಣೋ ಅಂತ ಅಂದಾಗ ನೀನು ಟೆನ್ಷನ್ ಮಾಡ್ಕೋಬೇಡ ಅಮ್ಮ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ನೋಡಮ್ಮ ದಶರಥನಿಗೆ ಜ್ಯೋತಿಕಾ ನನ್ನ ಮಗಳಲ್ಲ ಅಂತ ಮಾತ್ರ ಗೊತ್ತು, ಆದರೆ ಸ್ವಂತ ಮಗಳು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಖಂಡಿತ ಅವನು ಈ ಮದುವೆಗೆ ಒಪ್ತಿರ್ಲಿಲ್ಲ, ಅಂದಮೇಲೆ ನೀನು ಯಾಕೆ ಟೆನ್ಷನ್ ಮಾಡ್ತೀಯಾ ಅಂತ ಹೇಳ್ತಿರ್ಬೇಕಾದ್ರೆ ಮಾಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದ್ರು ಕಣೋ ತುಂಬ ಭಯ ಆಗ್ತಿದೆ ಅಂತ ಅಂದಾಗ ಸುಮ್ಮನೆ ಇರಮ್ಮ, ಲಕ್ಷ್ಮೀಪುರಕ್ಕೆ ಹೋಗಿ ಕುಬೇರನ ಮಗಳನ್ನ ಹುಡ್ಕಕ್ಕೆ ಅಂತ ಹೋದ್ವಿ, ನಮ್ಮ ಕೈಲಲ್ಲಿ ಹುಡ್ಕಕ್ಕಾಯ್ತು, ಅಷ್ಟು ಸುಲಭವಾಗಿ ಅವನ ಮಗಳನ್ನ ಹುಡ್ಕಕ್ಕಾಗಲ್ಲ, ಅದರಲ್ಲೂ ಕುಬೇರನ ಅಕ್ಕ ತುಂಬ ದೊಡ್ಡ ಗಯ್ಯಾಳಿ, ಅವಳು ನಮ್ಮನ್ನೇ ಊರು ಬಿಟ್ಟು ಓಡಿಸಿದ್ಲು ಅಂತ ಹೇಳ್ತಿರೋದೆಲ್ಲನೂ ಸಹ ಈ ಕಡೆ ಮಾಯಾ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಅಷ್ಟೆಲ್ಲ ಹುಡುಕಿದ್ರು ಸಹ ನಮ್ಮ ಕೈಗೆ ಅವಳು ಸಿಗಲೇ ಇಲ್ಲ ಬಿಡಮ್ಮ ಅಂತ ಅನ್ಬೇಕಾದ್ರೆ ಆ ಲಕ್ಷ್ಮೀಪುರದಲ್ಲಿರೋ ಕುಬೇರನ ಮಗಳೇ ದಶರಥ ಮಗಳ ಸತ್ಯ ಅನ್ನೋದು ನಮಗೆ ಬಿಟ್ಟರೆ ಬೇರೆ ಯಾರಿಗೆ ಗೊತ್ತಾಗುತ್ತೆ ಅಲ್ವಾ ಅಂತ ಅಂದಾಗ ಮಾಯನಿಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ.
ಏನಾದರೂ ಮಾಡಿ ಈ ವಿಷಯನ ನಾನು ಆದಷ್ಟು ಬೇಗ ಅಂಕಲ್ಗೆ ಹೇಳಲೇಬೇಕು ಅಂತ ಮಾಯ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಫ್ಲವರ್ ಬೊಕ್ಕೆ ಸಡನ್ನಾಗಿ ಬಿದ್ದುಬಿಡುತ್ತೆ. ಅದು ಟಣ್ಣಂತ ಸೌಂಡ್ ಮಾಡಿದ ಕೇಳಿ ಈ ಕಡೆ ಪಾರಿಜಾತನಿಗೂ ಪಾಲಾಕ್ಷನಿಗೂ ತುಂಬ ಶಾಕಾಗಿ ನೋಡಿದರೆ ಅಲ್ಲಿ ಮಾಯಾ ರೆಕಾರ್ಡ್ ಮಾಡ್ತಿರೋದನ್ನೆಲ್ಲ ನೋಡ್ಬಿಡ್ತಾರೆ. ಅವಳು ಸಹ ಎದುರ್ಕೊಂಡು ಓಡೋಗ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಜ್ಯೋತಿಕನೂ ಸಹ ನೋಡಿಬಿಟ್ಟು ಹಿಂದೆ ಫಾಲೋ ಮಾಡಿಕೊಂಡು ಓಡಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಜ್ಯೋತಿಕಾ ಮಾಯನ ಅಡ್ಡ ಹಾಕೋತಾಳೆ. ಅವಳನ್ನ ದೂಕ್ಬಿಟ್ಟು ಮಾಯ ಮತ್ತೆ ಓಡೋಗ್ತಿರ್ಬೇಕಾದ್ರೆ ಪಾಲಾಕ್ಷ ನೀನು ಟೆನ್ಷನ್ ತಗೋಬೇಡ, ಅವಳ ಕತೆನ ನಾನು ಮುಗಿಸ್ತೀನಿ ಅಂತ ಪಾಲಾಕ್ಷನು ಸಹ ಮಾಯ ಹಿಂದೆ ಓಡ್ತಿರ್ಬೇಕಾದ್ರೆ ಮಾಯ ತುಂಬ ಟೆನ್ಷನ್ ಮಾಡ್ಕೊಂಡು ಫೋನ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಹಾಗೆ ಮಾಯನ ಫಾಲೋ ಮಾಡಿಕೊಂಡು ಓಡಿಸ್ಕೊಂಡು ಹಿಂದೆ ಪಾಲಾಕ್ಷನು ಸಹ ಹೋಗೇ ಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ತಾಳಿ ಕಟ್ಟಕ್ಕೆ ಅಂತ ಸಿದ್ದು ರೆಡಿ ಆಗ್ತಿರ್ಬೇಕಾದ್ರೆ ಈ ಕಡೆ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಬಂದು ಪಲ್ಲವಿ ಹೇಳ್ತಾ ಇರ್ತಾಳೆ, ತುಂಬ ಚೆನ್ನಾಗಿ ಕಾಣ್ತಾ ಇದೀಯ ಕಣೋ, ಆದರೆ ಮದುವೆ ಅಂತ ಅನ್ಬೇಕಾದ್ರೆ ತಾಳಿ ಕಟ್ಟಕ್ಕೆ ರೆಡಿಯಾಗಿದ್ದೀನಿ ಅಂತ ಅಂದಮೇಲೆ ಇನ್ನೆಲ್ಲಿದೆ ಟೈಮು ಅಂತ ಹೇಳ್ತಾ ಇರ್ತಾನೆ. ಆಗ ಯೋಗಿ ಹೇಳ್ತಾ ಇರ್ತಾನೆ, ಯಾಕೋ ಈ ರೀತಿ ಅಂತಿದೆಯಾ, ಚೆನ್ನಾಗಿ ಯೋಚನೆ ಮಾಡು, ತಾಳಿ ಕಟ್ಟೋವರೆಗೂ ಸಹ ನಿಂದೇ ಟೈಮು ಕಣೋ, ಅದನ್ನು ಮೊದಲು ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾನೆ. ಏನಾಗಬೇಕೋ ಅದೇ ಆಗುತ್ತೆ ಕಣೋ, ನನ್ನ ಕೈಲಂತೂ ಆಗಲ್ಲ, ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀನಿ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಯಾಕೋ ಈ ರೀತಿ ಅಂತಿದೆಯಾ, ಪ್ರಯತ್ನ ಮಾಡಲಿಲ್ಲ ಅಂತಂದರೆ ಯಾವುದು ಸಹ ಪ್ರತಿಫಲ ಸಿಗಲ್ಲ, ಪ್ಲೀಸ್ ಅದನ್ನು ಅರ್ಥ ಮಾಡ್ಕೊ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ. ನೋಡೋ ಸಿದ್ದು, ನಿನಗೆ ಮಾರ್ಕಂಡೇಯ ಕತೆ ಗೊತ್ತಲ್ವಾ, ಅವ್ರ ಹಣೆ ಬರದಲ್ಲಿ ಆಯುಷ್ಯ ಅನ್ನೋದೇ ಇರಲಿಲ್ಲ, ಅಂಥದ್ರಲ್ಲಿ ಅವನು ಸುಮ್ಮನೆ ಕೂತ್ಕೊಬಿಟ್ನಾ, ಅವರು ತಪಸ್ ಮಾಡಿ ದೇವ್ರ ಹತ್ರ ಆಯುಸ್ನ ಪಡ್ಕೊಂಡ್ರು ಅಲ್ವಾ ಅಂತ ಅಂದಾಗ ಇವಾಗ ಯಾವ ದೇವ್ರು ಬರ್ತಾನೆ, ನನ್ನ ಮತ್ತೆ ಜ್ಯೋತಿಕ ಮದುವೆ ನಿಲ್ಸಕ್ಕೆ ಹೇಳು ಅಂತ ಪಲ್ಲವಿ ಕೇಳ್ತಾ ಇರ್ಬೇಕಾದ್ರೆ ಈ ಕಡೆ ಯೋಗಿ ಹೇಳ್ತಾ ಇರ್ತಾನೆ, ಆ ದೇವರು ನೀನೇ ಆಗ್ಬೇಕು ಕಣೋ, ನೀನೇ ಕಡಖಂಡಿತವಾಗಿ ನಾನು ಜ್ಯೋತಿಕನ ಮದುವೆ ಆಗಲ್ಲ ಅಂತ ಹೇಳ್ಬಿಡು ಅಂತ ಅನ್ಬೇಕಾದ್ರೆ ಹೇಳೋಕ್ಕಾಗ್ದಿದ್ದಕ್ಕೆ ನಾನು ಸುಮ್ಮನೆ ಇದ್ದೀನಿ, ಹೇಳೋದಿದ್ದಿದ್ರೆ ಇಷ್ಟು ದಿನ ಬೇಕಿತ್ತ, ಯಾವತ್ತೂ ಹೇಳ್ತಿದ್ದೆ, ಶಾರದವ್ರಿಗೆ ಬೇರೆ ಮಾತು ಕೊಟ್ಟಿದ್ದೀನಿ ಕಣೋ ಅಂತ ಅನ್ಬೇಕಾದ್ರೆ ಆಗಲ್ಲ ಕಣೋ ಅಂತ ಅನ್ಬೇಕಾದ್ರೆ ಪ್ಲೀಸ್ ನನ್ನ ಪಾಡಿಗೆ ನನ್ನ ಒಬ್ಬಂಟಿಯಾಗಿ ಬಿಟ್ಬಿಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಸರಿ ಬರ್ರು, ಡಿಸ್ಟರ್ಬ್ ಮಾಡೋದು ಬೇಡ, ಅವನು ರೆಡಿ ಆಗಲಿ, ತಲೆ ತಿನ್ನೋದು ಬೇಡ ಅಂತ ಪಲ್ಲವಿ ಎಲ್ಲನೂ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ತುಂಬ ಯೋಚನೆ ಮಾಡ್ಕೊಂಡು ಒಬ್ಬಂಟಿಯಾಗಿ ಕೂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಮಾಯ ಓಡೋಡಿ ಬರ್ತಾ ಇರಬೇಕಾದ್ರೆ ಈ ಕಡೆ ಪಾಲಾಕ್ಷ ಪಾರಿಜಾತ ಇಬ್ಬರು ಸಹ ಅವಳನ್ನ ಲಾಕ್ ಮಾಡಿಬಿಡ್ತಾರೆ. ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅಂತ ಮಾಯ ಗೊತ್ತಾಗ್ದಲೇ ಒದ್ದಾಡ್ತಿರ್ಬೇಕಾದ್ರೆ ಹಿಂದೆಯಿಂದ ಬಂದು ಸರಿಯಾಗಿ ದೊಣ್ಣೆಲಿ ಮಾಯಾಗೆ ಜ್ಯೋತಿಕಾ ಒಡೆದೇ ಬಿಡ್ತಾಳೆ. ಹಿಂತಿರುಗಿ ನೋಡಿ ನೋಡಿದರೆ ಜ್ಯೋತಿಕಾ ಜ್ಯೋತಿಕಾ ನೋಡಿ ಹಾಗೆ ಶಾಕಾಗಿ ನಿಂತಿರ್ಬೇಕಾದ್ರೆ ಒದೆ ಹೊಡೆದಿದ್ದ ಪೆಟ್ಟಿಗೆ ಕೆಳಗಡೆ ರಬಕ್ಕಂತ ಬಿದ್ದೇ ಬಿಡ್ತಾಳೆ. ಪ್ರಜ್ಞೆ ತಪ್ಪಿ ಮಾಯ ಬಿದ್ದ ತಕ್ಷಣ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೀವಿಬ್ಬರು ಮಾತಾಡೋದನ್ನ ಇವಳು ಕೇಳಿಸ್ಕೊಂಡಿದ್ದಾಳೆ, ಜೊತೆಗೆ ರೆಕಾರ್ಡ್ ಬೇರೆ ಮಾಡಿದಾಳೆ, ಈ ವಿಷಯ ಏನಾದರೂ ಗೊತ್ತಾದರೆ ನನ್ನ ಮದುವೆನೇ ಆಗಲ್ಲ, ಇವಳಿಗೊಂದು ಗತಿ ಮಾಡಿ ಅಂತ ಹೇಳ್ಬೇಕಾದ್ರೆ ಪಾಲಾಕ್ಷ ಇದನ್ನೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಹೋಗು ಮಗಳೇ ಅಂತ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ, ಹೌದು ಮಗಳೇ ನಾನಿದ್ದೀನಲ್ವಾ, ಇದನ್ನೆಲ್ಲ ನೋಡ್ಕೋತೀನಿ, ಮೊದಲು ನೀನು ಮದುವೆ ಮಂಟಪಕ್ಕೆ ಹೋಗು, ಇಲ್ಲ ಅಂತಂದರೆ ಎಲ್ಲರೂ ನೀನು ಇಲ್ದದ್ ನೋಡಿ ಅನರ್ಥ ತಿಳ್ಕೊಬಿಡ್ತಾರೆ, ಹೊರಟೋಗು ಅಂತ ಜ್ಯೋತಿಕನ ಕಳಿಸ್ತಾ ಇರ್ತಾರೆ. ಪಾಲಾಕ್ಷ ಏನೋ ಮಾಡೋದು ಇವಳನ್ನ ಅಂತ ಅಂದಾಗ, ಅಮ್ಮ ನೀನು ಟೆನ್ಷನ್ ತೊಗೋಬೇಡ, ನಾನೇನಾದರೂ ಮಾಡ್ತೀನಿ, ಯಾವುದಾದ್ರೂ ಇಲ್ಲಿ ಖಾಲಿ ರೂಮ್ ಇದೆಯಾ ಅಲ್ಲಿ ಕೂಡ ಕಣ ಅಂತ ಅಂದಾಗ, ಬಾರ ಇಲ್ಲೋ ಒಂದು ಖಾಲಿ ರೂಮ್ ಇದೆ ಅಂತ ಅಂದಾಗ ಈ ಕಡೆ ಮಾಯಾನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಇನ್ನೊಂದು ಕಡೆ ದೀಪು ಈ ಕಡೆ ಸಿದ್ದು ರೂಮಿಗೆ ಬಂದ್ಬಿಟ್ಟು ಸಿದ್ದು ಫ್ರೆಂಡ್ ನಿಮ್ಮ ಜೊತೆ ಮಾತಾಡ್ಬೋದಾ ಅಂತ ಕೇಳಬೇಕಾದ್ರೆ ಏಳು ಪುಟ ಅಂತ ಕೇಳ್ತಾ ಇರ್ತಾನೆ. ಮದುವೆ ಆದಮೇಲೆ ನೀವು ನನ್ನ ಜೊತೆ ಮಾತಾಡಲ್ವಾ ಅಂತ ಅಂದಾಗ ಸಿದ್ದುಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಪುಟ, ನಿನ್ನ ಜೊತೆ ಮಾತಾಡಬೇಡ ಅಂತ ನಾನು ಯಾವಾಗ ಹೇಳಿದ್ದೀನಿ, ನಾನು ಯಾರಪ್ಪ ನಿನಗೆ ಆ ರೀತಿ ಹೇಳಿದ್ದು, ನಿನ್ನ ಜೊತೆ ಮಾತಾಡ್ದಲೇ ನಾನಿರ್ತೀನ, ನೀನು ಚಾಂಪಿಯನ್ ಆಯ್ತಾ, ನನ್ನ ಬೆಸ್ಟ್ ಫ್ರೆಂಡ್ ಕಣೋ ಅಂತ ಹೇಳ್ತಾ ಇರ್ತಾನೆ.
ಹಾಗೆ ದೀಪು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಸಿದ್ದು ಫ್ರೆಂಡ್, ನಿನ್ನ ಮದುವೆ ಆದಮೇಲೆ ನಿನ್ನ ರೂಮಿಗೆ ಬರಬಾರ್ದು, ಜ್ಯೋತಿಕಕ್ಕ ಇರ್ತಾರಂತೆ ಹಾಗಂತ ಎಲ್ಲರೂ ನನಗೆ ಹೇಳಿದರು ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದುಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ನೀವು ಜ್ಯೋತಿಕಾ ಆಂಟಿ ಮದುವೆ ಆದಮೇಲೆ ನಿಮಗೂ ನಂತರ ಪಾಪು ಹುಟ್ಟುತ್ತಂತೆ, ಅದ್ರ ಜೊತೆ ನೀವು ಯಾವಾಗಲೂ ಇರ್ತೀರಂತೆ, ನಾನು ನಿಮ್ಮ ಜೊತೆ ಆಟ ಆಡಿದರೆ ಹಾಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಅಂತ ಎಲ್ಲ ಬಂದರೆ ನಿಮಗೆ ಕೋಪ ಬಂದು ಬೈತೀರಂತೆ ಅಲ್ವಾ ಅಂತ ಕೇಳಬೇಕಾದ್ರೆ ಸಿದ್ದುನೂ ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ನೀವು ಹಾಗಾದರೆ ನನ್ನನ್ನು ಬೈತೀರ ಫ್ರೆಂಡ್ಸ್ ಅಂತ ಅನ್ಬೇಕಾದ್ರೆ ಕಣ್ಣೀರು ಒರೆಸಿ ಹೇಳ್ತಾ ಇರ್ತಾನೆ, ಇದನ್ನೆಲ್ಲ ನಿನಗೆ ಯಾರು ಪುಟ್ಟ ಹೇಳ್ಕೊಟ್ಟಿದ್ದು ಅಂತ ಅಂದಾಗ ಜ್ಯೋತಿಕಾ ಅಕ್ಕ ಫ್ರೆಂಡ್ಸ್ ಇದ್ದಾರಲ್ಲ ಅವ್ರು ನನಗೆ ಇದನ್ನೆಲ್ಲ ಹೇಳಿದ್ರು ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಮಾತಾಡೋಕ್ಕೆ ಬಂದಿಲ್ಲ, ನಾನು ಹೋಗಿ ಅವರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಅಂದಾಗ ಬೇಡ ಫ್ರೆಂಡ್ ಹೋಗಬೇಡಿ ಆಯಿತಾ, ನಾನು ಮದುವೆ ಆದಮೇಲೆ ನಿಮ್ಮ ರೂಮಿಗೆ ಬರಲ್ಲ, ದಿನಕ್ಕೆ ಒಂದೇ ಸಲ ಅಷ್ಟೇ ಬರೋದು, ನೀವು ಬರೋವರೆಗೂ ನಾನು ಬಾಗ್ಲು ಹೊರಗಡೆನೆ ಕಾಯ್ತಾ ಇರ್ತೀನಿ, ನೀವು ಬಂದಮೇಲೆ ನಾನು ನಿಮ್ಮ ಜೊತೆ ಮಾತಾಡಿ ಆಟ ಆಡ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ದೀಪು ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ಮಾತ್ರ ಏನು ಮಾತಾಡೋಕ್ಕೆ ಗೊತ್ತಾಗ್ದಲೆ ಅವನು ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ನೋಡಿ ಫ್ರೆಂಡ್, ನಿಮಗೆ ಪಾಪು ಆದರೆ ನನಗೂ ತುಂಬ ಖುಷಿ, ಅದ್ರ ಜೊತೆ ನಾನು ಆಟ ಆಡ್ತೀನಿ, ಒಬ್ಬಳೇ ಆಟ ಆಡ್ತೀನಿ, ಆದರೆ ಏನೂ ಕೇಳಲ್ಲ, ದಯವಿಟ್ಟು ನನ್ನನ್ನು ಮನೆಯಿಂದ ಆಚೆ ಹೋಗು ಅಂತ ಮಾತ್ರ ಹೇಳ್ಬೇಡಿ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅವಳನ್ನ ಹಗ್ ಮಾಡಿಕೊಂಡು ಸಿದ್ದುನು ಸಹ ಕಣ್ಣೀರು ಹಾಕ್ತಿರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೀನು ಯಾವತ್ತಿದ್ರು ನನಗೆ ಮಗಳೇ ಪುಟಾಣಿ ಅಂತ ಹೇಳ್ಕೊಂಡು ಹಾಗೆ ಅವಳ ಜೊತೆ ಕಳೆದಿರೋ ದಿನಗಳನ್ನು ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ನೋಡು ಫ್ರೆಂಡ್, ನಿನಗೋಸ್ಕರ ನಾನು ಯಾರ ಜೊತೆನಾದರೂ ಬೈಸ್ಕೊತೀನಿ, ಆದರೆ ನೀನು ಮಾತ್ರ ನನಗೆ ಬೈಬೇಡ, ಯಾಕೋ ನನಗೆ ನೀನು ಮದುವೆ ಆದಮೇಲೆ ನನ್ನನ್ನು ದೂರ ಮಾಡ್ತೀಯಾ ಅಂತ ನನಗೆ ಅನಿಸ್ತಿದೆ ಅಂತ ಮತ್ತೆ ದೀಪು ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ನೀನು ಈ ರೀತಿ ಹತ್ತಿರ ನನಗೆ ತುಂಬ ಬೇಜಾರಾಗುತ್ತೆ, ನೀನು ನನ್ನನ್ನು ಕೇಳ್ಕೊಬೇಕಾ, ನೋಡ್ಕೊಳ್ಳಿ ಸಿದ್ದು ಫ್ರೆಂಡ್ ಅಂತ, ಈಗ ಹೇಗೆ ನೋಡ್ಕೋತಿದ್ನೋ ಅದಕ್ಕಿಂತ ಚೆನ್ನಾಗಿ ನಾನು ನಿನ್ನನ್ನು ನೋಡ್ಕೋತೀನಿ ಪುಟ್ಟ, ನೀನು ಅಳ್ತಾ ಇದ್ದರೆ ನಾನು ಮದುವೆ ಹೇಗೆ ಆಗೋಕ್ಕಾಗುತ್ತೆ ಹೇಳು ನೋಡೋಣ, ನೀನು ಯಾವಾಗಲೂ ನಗ್ತಾ ಇರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ನಿನ್ನ ನಗುನು ನನ್ನ ಸಂತೋಷ ಪುಟಾಣಿ, ನೀನು ನಗು ಈ ಥರ ಇರಬೇಡ ಅಂತ ತುಂಬ ಇಷ್ಟಪಟ್ಟು ಹಾಗೆ ತುಂಬ ಫೋರ್ಸ್ ಮಾಡಿ ನಗಿಸ್ತಿರ್ಬೇಕಾದ್ರೆ ಇವಾಗ ನನಗೆ ಖುಷಿ ಆಯಿತು ಅಂತ ನಗಾಡ್ತಿರ್ತಾಳೆ. ಬಾ ಫ್ರೆಂಡ್, ಎಲ್ಲರೂ ಕರಿತಿದ್ದಾರೆ, ತಾತ ಮತ್ತು ಪೂಜಾರು ಕರಿತಿದ್ದಾರೆ, ಬೇಗ ನಾವು ಮಂಟಪಕ್ಕೆ ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಇರು ಫ್ರೆಂಡ್, ನಾನು ಕಿರೀಟ ತರ್ತೀನಿ ಅಂತ ಅಂದಾಗ ಇದು ಕಿರೀಟ ಅಲ್ಲ ಪೇಟ ಅಂದಾಗ ಇದು ನನ್ನ ರಾಜನ ಕಿರೀಟನೇ ಅಂತ ಹೇಳ್ಬಿಟ್ಟು ಖುಷಿಯಿಂದ ಸಿದ್ದುಗಾಗ್ತಾ ಇರ್ತಾಳೆ. ಹಾಗೆ ಸಿದ್ಧನ ನೋಡಿ ದೃಷ್ಟಿ ತೆಗಿತಿರ್ಬೇಕಾದ್ರೆ ಸಿದ್ದುಗೂ ಸಹ ದೀಪು ನೋಡಿ ತುಂಬ ಖುಷಿ ಆಗ್ತಿರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.